ನಮಸ್ತೆ ಸ್ನೇಹಿತರೆ, ಹಲ್ಲುಗಳು ಎಷ್ಟೇ ಕರೆ ಕಟ್ಟಿರಲಿ ಅಥವಾ ಹಳದಿಯಾಗಿರಲಿ, ತುಂಬ ವರ್ಷಗಳಿಂದ ಕರೆಗಳು ಹಾಗೇ ನಿಂತಿದೆ, ಏನೇ ಮಾಡಿದ್ರೂ ಕೂಡ ಕಡಿಮೆ ಆಗ್ತಾ ಇಲ್ಲ, ನಮ್ಮ ಹಲ್ಲುಗಳು ಎಷ್ಟೇ ಉಜ್ಜಿದ್ರೂ ಕೂಡ ಬೆಳ್ಳಗಾಗ್ತಾ ಇಲ್ಲ ಅಂದರೆ ಖಂಡಿತವಾಗ್ಲೂ ತುಂಬ ಸರಳವಾಗಿ ಮಾಡ್ಕೊಳ್ಳುವಂಥ, ಅದರಲ್ಲೂ ಅಡುಗೆ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳಿಂದ ಪದಾರ್ಥಗಳಿಂದ ಮಾಡ್ಕೊಳ್ಳುವಂಥ ಈ ಒಂದು ಚಿಕ್ಕ ಕೆಲಸವನ್ನು ಮಾಡ್ತಾ ಬಂದರೆ ಸಾಕು. ಎಷ್ಟೇ ಹಳದಿ ಆಗಿರುವಂಥ ಹಲ್ಲುಗಳು ಅಥವಾ ಎಷ್ಟೇ ಕರೆ ಕಟ್ಟಿರುವಂಥ ಹಲ್ಲುಗಳು ವರ್ಷಗಳಿಂದ ಕಲೆಗಳು ಹಾಗೆ ಇದೆ ಅಂದರೂ ಕೂಡ ಸಿಂಪಲಾಗಿ ಮಾಡ್ಕೊಳ್ಳುವಂಥ ಈ ಒಂದು ರೆಮಿಡಿನ ಬಳಸ್ತಾ ಬನ್ನಿ. ಹಲ್ಲುಗಳು ಮುತ್ತಿನ ರೀತಿ ಹೊಳೆಯುತ್ತೆ, ಪಳಪಳ ಅಂಥೇಳಿ ಹೊಳಿತಾ ಹೋಗುತ್ತೆ. ಜೊತೆಗೆ ಕೆಲವೊಬ್ಬರಿಗೆ ಒಸಡು ತುಂಬ ನೋವಾಗ್ತಾ ಇರುತ್ತೆ, ಅಲ್ಲಿ ರಕ್ತ ಬರ್ತಾ ಇರುತ್ತೆ, ತುಂಬ ಪೇಯ್ನ್ ಆಗ್ತಾ ಇರುತ್ತೆ, ಹಲ್ಲುಗಳು ಜುಮ್ ಅಂತ ಇರ್ತವೆ, ಏನೇ ಕುಡಿಲಿಕ್ಕಾಗಲ್ಲ ಅಥವಾ ಏನು ಬಿಸಿ ಪದಾರ್ಥ ತಣ್ಣನ ಪದಾರ್ಥ ತಿನ್ನಲಿಕ್ಕಾಗಲ್ಲ, ಆ ರೀತಿ ಆಗ್ತಾಯಿದ್ರು ಕೂಡ ಆ ರೀತಿ ಒಂದು ಸೆಳೆತವನ್ನು ನೋವನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಇವತ್ತಿನ ಮನೆಮದ್ದು ತುಂಬಾ ಹೆಲ್ಪ್ ಆಗುತ್ತೆ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ತೀನಿ ವಿಡಿಯೋನ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನಾನಿಲ್ಲಿ ಒಂದು ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪನಾಗಿರುವಂಥ, ಅಂದರೆ ಹೆಸರು ದಪ್ಪನಾಗಿರುವಂಥ ಬೆಳ್ಳುಳ್ಳಿನ ತೊಗೊಳ್ಳಿ. ಅದನ್ನು ನೋಡಿ ಈ ರೀತಿ ಮೇಲ್ಭಾಗದ ಸಿಪ್ಪೆ ಭಾಗ ಏನಿರುತ್ತೆ ಅದನ್ನು ತೆಗೆದುಬಿಟ್ಟು ನಾವು ಈ ಒಂದು ಬೆಳ್ಳುಳ್ಳಿಯನ್ನು ನೀವು ಸಣ್ಣಗೆ ತುರ್ಕೊಳ್ಳೋದಾದರೆ ತುರ್ಕೊಳ್ಬೋದು, ಅಥವಾ ಕುಟಾಣಿಲಿ ಹಾಕಿ ಕುಟ್ಕೊಳ್ತೀವಿ ಅಂದರೆ ಆ ರೀತಿ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಬೆಳ್ಳುಳ್ಳಿಯನ್ನು ತುರಿದ್ಬಿಟ್ಟು ತೊಗೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳಿದಾಗೆ ತುರಿದಾದ್ರೂ ತೊಗೊಳ್ಬೋದು, ಅಥವಾ ಅದನ್ನು ಸಣ್ಣಗೆ ಕುಟ್ಟಿ ಪೇಸ್ಟ್ ರೀತಿ ಮಾಡಿ ಕೂಡ ನೀವಿಲ್ಲಿ ತೊಗೊಳ್ಬೋದು. ಅದನ್ನು ಒಂದು ಬೌಲಿಗೆ ಹಾಕಿಟ್ಟುಕೊಂಡಿದ್ದೀನಿ. ನಾನಿಲ್ಲಿ ತುರಿದಿರೋವಂಥ ಈ ಒಂದು ಬೆಳ್ಳುಳ್ಳಿ ಏನಿತ್ತು ಅದನ್ನು ಆನಂತರ ಒಂದು ಎರಡು ಚಿಟಿಕೆ ಆಗೋಷ್ಟು ಅರಿಶಿನ ಸೇರಿಸ್ಕೊಳ್ತಾ ಇದ್ದೀನಿ. ಆನಂತರ ಒಂದು ಐದಾರು ಹನಿ ಆಗೋಷ್ಟು ನಿಂಬೆಹಣ್ಣಿನ ರಸ. ನೋಡಿ, ಅರಿಶಿನ ಕೂಡ ಅಷ್ಟೇ ಒಂದು ಒಳ್ಳೆ ವೈಟ್ನಿಂಗ್ ಕೆಲಸವನ್ನು ಮಾಡುತ್ತೆ. ಜೊತೆಗೆ ಇನ್ಫೆಕ್ಷನ್ ಏನಾದರೂ ಆಗ್ತಾಯಿತ್ತು ಅಂದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಒಸಡನ್ನು ಗಟ್ಟಿಗೊಳಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ನಿಂಬೆ ರಸ ಹಾಕೊಳ್ಳೋದ್ರಿಂದ ನಮ್ಮ ಹಲ್ಲಿನ ಹೊಳಪು ಹೆಚ್ಚಾಗತ್ತೆ ಅಂತಲೇ ಹೇಳ್ಬೋದು. ತುಂಬ ಕ್ಲೀನ್ ಮಾಡಲಿಕ್ಕೆ, ಹಲ್ಲನ್ನು ಎಲ್ಲೆಲ್ಲಿ ಕರೆಗಳು ಕಟ್ಟಿರತ್ತೆ ಅಥವಾ ಎಲ್ಲೋ ಆಗಿರತ್ತಲ್ಲ ಹಳದಿ ಹಲ್ಲುಗಳನ್ನು ಬಿಳಿ ಮಾಡ್ಕೊಳ್ಳೋದಕ್ಕೆ, ಅಂದರೆ ವೈಟ್ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆ ನಂತರ ನಾನಿಲ್ಲಿ ವೈಟ್ ಕೋಲ್ಗೇಟನ್ನು ತೊಗೊಳ್ತಾ ಇದ್ದೀನಿ. ಇನ್ನು ಯಾವುದೇ ಒಂದು ಆಯುರ್ವೇದಿಕ್ ಕೋಲ್ಗೇಟ್ ಇದೆ ಅಂದರೆ ಖಂಡಿತ ಅದನ್ನು ಬಳಸಬೇಡಿ. ಈ ರೀತಿ ಪ್ಲೇನ್ ಆಗಿರುವಂಥ ವೈಟ್ ಕೋಲ್ಗೇಟ್ ಏನು ಸಿಗುತ್ತೆ ಅದನ್ನು ತೊಗೊಳ್ಳಿ. ಇದು ತುಂಬ ಹೆಲ್ಪ್ ಆಗುತ್ತೆ. ಏನು ತುಂಬ ಕರೆ ಕಟ್ಟಿರುತ್ತೆ, ಹಳದಿಯಾಗಿರುತ್ತೆ, ಆ ರೀತಿ ಹಲ್ಲುಗಳನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ವೈಟ್ ಕೋಲ್ಗೇಟ್ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ರೀತಿ ರೆಮಿಡಿಗಳಿಗೆ ಇದನ್ನೇ ತೊಗೊಂಡ್ರೆ ತುಂಬ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ವೈಟ್ ಕೋಲ್ಗೇಟ್ ಹಾಕಾದ್ಮೇಲೆ ನಾವು ಹಾಕಿರುವಂಥ ಬೆಳ್ಳುಳ್ಳಿ, ಅರಿಶಿನ, ನಿಂಬೆ ರಸ, ವೈಟ್ ಕೋಲ್ಗೇಟ್ ಎಲ್ಲವನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಬ್ರಷ್ಷಿನ ಸಹಾಯದಿಂದ ನೀವು ರೆಗ್ಯುಲರಾಗಿ ಉಜ್ಜುವಂಥ ಬ್ರಷ್ ಮೇಲ್ಗಡೆ ಈ ಒಂದು ಮಿಶ್ರಣವನ್ನು ನೀವು ಮಾಮೂಲಿ ಪೇಸ್ಟ್ ರೀತಿಯೇ ಹಾಕ್ಕೊಂಡು ಚೆನ್ನಾಗಿ ಹಲ್ಲನ್ನು ಬ್ರಷ್ ಮಾಡ್ತಾ ಬರಬೇಕು. ಈ ರೀತಿ ಬೆಳಗ್ಗೆ ಮತ್ತು ಸಂಜೆ ಅಥವಾ ರಾತ್ರಿ ಸಮಯದಲ್ಲಿ ದಿನಕ್ಕೆ ಎರಡು ಬಾರಿಯಂತೆ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ನಿಮಗೇನೆ ಆ ಒಂದು ಕೆಲವೇ ಕೆಲವು ದಿನಗಳಲ್ಲಿ ನಿಮಗೆ ಆ ಒಂದು ವ್ಯತ್ಯಾಸ ಗೊತ್ತಾಗುತ್ತೆ.
ಎಷ್ಟೇ ಹಳದಿ ಆಗಿರುವಂಥ ಅಥವಾ ಎಷ್ಟೇ ಕರೆ ಕಟ್ಟಿರುವಂಥ ಹಲ್ಲುಗಳು ಅಥವಾ ತುಂಬ ಒಸಡಲ್ಲಿ ರಕ್ತ ಬರ್ತಾ ಇದ್ದರೂ ಕೂಡ ತುಂಬ ಬೇಗನೆ ಕಡಿಮೆ ಆಗಲಿಕ್ಕೆ ಇವತ್ತಿನ ಈ ಒಂದು ಚಿಕ್ಕ ರೆಮಿಡಿ ನಿಮಗೆ ಹೆಲ್ಪ್ ಆಗುತ್ತೆ. ಇನ್ನು ಅದೇ ರೀತಿಯಾಗಿ ಇನ್ನೊಂದು ಪುಟ್ಟ ಮನೆ ಮದ್ದನ್ನು ನೋಡ್ಕೊಳ್ಳೋದಾದರೆ, ನೀವು ಇದನ್ನು ಒಂದು ಹದಿನೈದು ದಿನ ಅಥವಾ ತಿಂಗಳಿಗೆ ಒಮ್ಮೆ ನಾನು ಈಗ ತೋರಿಸುವಂಥ ಈ ಒಂದು ರೆಮಿಡಿನ ಮಾಡಿಕೊಂಡ್ರೂ ಕೂಡ ಹಲ್ಲುಗಳು ಪಳಪಳ ಅಂಥೇಳಿ ಮುತ್ತಿನ ರೀತಿ ಹೊಳೆಯುತ್ತೆ ಅಂತಲೇ ಹೇಳ್ಬೋದು. ಅದನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಬೌಲಿಗೆ ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ ಸೇರಿಸ್ಕೊಳ್ತಾ ಇದ್ದೀನಿ. ಕಾಲು ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಎರಡನ್ನು ಸಮ ಪ್ರಮಾಣದಲ್ಲಿ ತೊಗೊಳ್ಬೇಕು. ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆನಂತರ ನೋಡಿ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಒಂದು ಅಥವಾ ಅದಕ್ಕಿಂತ ಕಡಿಮೆ ಒಂದು ಐದಾರು ಹನಿ ಆಗುವಷ್ಟು ನಿಂಬೆ ಹಣ್ಣಿನ ರಸವನ್ನು ಇದರೊಟ್ಟಿಗೆ ಸೇರಿಸ್ಕೊಳ್ಬೇಕು. ನೋಡಿ, ನಿಂಬೆ ಹಣ್ಣಿನ ರಸ ಹಾಕಿದ ತಕ್ಷಣ ನಾವಿಲ್ಲಿ ಅಡುಗೆ ಸೋಡಾ ಹಾಕಿರೋದ್ರಿಂದ ಅದು ಉಬ್ಬಿ ಬರುತ್ತೆ, ಚೆನ್ನಾಗಿ ನೊರೆ ಬರುತ್ತೆ. ಅದು ಸ್ವಲ್ಪ ಕಡಿಮೆ ಆಗೋವರೆಗೂ ಹಾಗೇ ಬಿಡಬೇಕು. ನಂತರ ಇದರೊಟ್ಟಿಗೆ ನಾನಿಲ್ಲಿ ವೈಟ್ ಕೋಲ್ಗೇಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳಿದಾಗೆ ಯಾವುದೇ ಒಂದು ರೀತಿಯ ಆಯುರ್ವೇದಿಕ್ ಪೇಸ್ಟನ್ನು ಇಲ್ಲಿ ಸೇರಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಈ ರೀತಿ ಪ್ಲೇನ್ ವೈಟ್ ಇರುತ್ತಲ್ಲ, ಆ ಕೋಲ್ಗೇಟನ್ನು ಸೇರಿಸ್ಕೊಳ್ಳಿ. ತುಂಬ ಎಫೆಕ್ಟಿವ್ ಆಗಿ ಇದು ಕೆಲಸ ಮಾಡುತ್ತೆ. ನೋಡಿ, ಇದಷ್ಟು ಪದಾರ್ಥಗಳನ್ನು ಚೆನ್ನಾಗಿ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು, ಅಡುಗೆ ಸೋಡಾ, ನಿಂಬೆ ರಸ ಮತ್ತು ವೈಟ್ ಕೋಲ್ಗೇಟು ಇದಷ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಸೂಪರಾಗಿ ಹಲ್ಲನ್ನು ವೈಟ್ ಮಾಡುವಂಥ ಒಂದು ಮನೆಮದ್ದು ಅನ್ನುವಂಥದ್ದು ರೆಡಿ ಆಗುತ್ತೆ. ಇದನ್ನು ಹಾಕಿ ನೀವು ಹಲ್ಲನ್ನು ಬ್ರಷ್ ಮಾಡ್ತಾ ಬನ್ನಿ. ಬೆಳಗ್ಗೆ ಅಥವಾ ರಾತ್ರಿ ಸಮಯದಲ್ಲಿ ದಿನಕ್ಕೆ ಒಂದು ಬಾರಿ ಇದನ್ನು ಮಾಡಿಕೊಂಡ್ರೆ ಸಾಕು. ಅದರಲ್ಲೂ ನೀವು ಹದಿನೈದು ದಿನ ಅಥವಾ ತಿಂಗಳಿಗೆ ಒಮ್ಮೆ ಈ ರೀತಿ ಪೇಸ್ಟನ್ನು ಬಳಸಿದ್ರೂ ಸಾಕು, ಹಲ್ಲುಗಳು ತುಂಬ ಪಳಪಳ ಅಂತೇಳಿ ಹೊಳೆಯುತ್ತೆ. ಎಷ್ಟೇ ಕರೆಗಳಿರಲಿ ಅಥವಾ ಎಷ್ಟೇ ಹಲ್ಲುಗಳು ಹಳದಿಯಾಗಿರಲಿ, ಏನೇ ಆಗಿದ್ದರೂ ಕೂಡ ತುಂಬ ಕ್ಲೀನ್ ಆಗುತ್ತೆ. ಜೊತೆಗೆ ಒಂದು ಆ ಒಂದು ಬಿಳಿ ಬಣ್ಣ ಅನ್ನುವಂಥದ್ದು ಹಲ್ಲಲ್ಲಿ ಅಷ್ಟು ಚೆನ್ನಾಗಿ ಬರ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಥರ್ಡ್ ರೆಮಿಡಿ, ಮೂರನೇ ಒಂದು ಮನೆ ಮದ್ದನ್ನು ನೋಡ್ಕೊಳ್ಳೋದಾದರೆ ಅದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಟೀ ಪೌಡರ್, ರೆಗ್ಯುಲರಾಗಿ ಬಳಸುವಂಥ ಟೀ ಪೌಡರ್ ನಮಗೆ ಇಲ್ಲಿ ಬೇಕಾಗುತ್ತೆ. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಟೀ ಪೌಡರನ್ನು ನೋಡಿ ಕುಟಾಣಿಲಿ ಹಾಕಿ ಕುಟ್ಕೊಳ್ಬೇಕು. ಅಥವಾ ನಾವು ಮಿಕ್ಸಿನಲ್ಲಿ ಹಾಕ್ಕೊಳ್ತೀವಿ ಅಂದರೆ ಒನ್ ಟೀ ಸ್ಪೂನಷ್ಟು ಹಾಕಿಬಿಟ್ಟು ನಿಮಗೆ ಹಲ್ಲುಜ್ಜಲಿಕ್ಕೆ ಒಂದು ಬಾರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಪ್ರಮಾಣದಲ್ಲಿ ತೊಗೊಳ್ಬೋದು. ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ಈ ಒಂದು ಟೀ ಪೌಡರ್ನ ಏನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ವೈಟ್ ಕೋಲ್ಗೇಟ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅಥವಾ ಟೀ ಪೌಡರ್ ಇಲ್ಲ ಅಂತ ಅಂದ್ಕೊಳ್ಳೋದಾದರೆ ನೀವು ಇಲ್ಲಿ ರೆಗ್ಯುಲರ್ ಆಗಿ ಬಳಸುವಂಥ ಯಾವುದೇ ಒಂದು ಹರ್ಬಲ್ ಟೀ ಆಗಿರ್ಬೋದು ಅದನ್ನು ಬಳಸ್ಕೊಳ್ಬೋದು. ಅಥವಾ ಗ್ರೀನ್ ಟೀ ಇದೆ ಅಂದರೆ ಅದನ್ನು ಕೂಡ ನೀವು ಇಲ್ಲಿ ತೊಗೊಳ್ಬೋದು. ಕಾಲು ಟೀ ಸ್ಪೂನ್ ಆದರೆ ಸಾಕು. ಅದರೊಟ್ಟಿಗೆ ವೈಟ್ ಕೋಲ್ಗೇಟನ್ನು ಸೇರಿಸಿ ಈ ರೀತಿ ಒಂದು ಒಳ್ಳೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಇನ್ನು ಇದರಿಂದ ನೀವು ಹಲ್ಲನ್ನು ಉಜ್ಜುತ್ತಾ ಬರೋದ್ರಿಂದನೂ ಕೂಡ ಅಷ್ಟೇ ಹಲ್ಲುಗಳು ಮುತ್ತಿನ ರೀತಿ ಹೊಳೆಯುತ್ತೆ ಅಂತಲೇ ಹೇಳ್ಬೋದು.
ತುಂಬ ಕರೆಗಳಾಗಿದ್ದರೆ, ಬಣ್ಣ ಬದಲಾಗಿದ್ದರೆ, ತುಂಬ ಕಲೆಗಳು ಹೆಚ್ಚಾಗಿದೆ ಅಂತಂದರೆ ಅದು ಸಹಿತವಾಗಿ ಕಡಿಮೆ ಆಗಲಿಕ್ಕೆ ಇವತ್ತಿನ ಈ ಒಂದು ರೆಮಿಡಿ ಕೂಡ ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ತೋರಿಸಿರೋಂಥ ಮೂರರಲ್ಲಿ ಒಂದನ್ನು ಮಾಡಿಕೊಂಡ್ರು ಸಾಕು, ಹಲ್ಲುಗಳು ಪಳಪಳ ಅಂತೇಳಿ ಹೊಳೆಯುತ್ತೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.